Hi, hello, good morning everyone. ಇವತ್ತು ಬೆಳಿಗ್ಗೆನೇ ಎದ್ದು ಹೊರಗಡೆ ಬಂದರೆ ಸೂರ್ಯ ಸಖತ್ತಾಗಿ ಕಾಣಿಸ್ತಿದ್ದಾನೆ. ನಮ್ಮನೆ ಬಾಗ್ಲಿಗೇ ಸೂರ್ಯ, ಅಂದರೆ ಹಿಂದ್ಗಡೆ ಬಾಗಿಲಿದೆ, ಆ ಬಾಗಿಲಿಗೆ ಚೆನ್ನಾಗಿ ಸೂರ್ಯ ಕಾಣೋದ್ರಿಂದ ಸಖತ್ತಾಗಿ ಕಾಣಿಸ್ತಾ ಇರುತ್ತೆ. ಅದಾದಮೇಲೆ ಎಲ್ಲರಿಗೂ ಬಿಸಿನೀರು ಇಟ್ಕೊಟ್ಟು ಟೀ ಕುಡಿಯೋರಿಗೆ ಟೀ ಒಬ್ಬರು ಕುಡಿತಾರೆ, ಕಾಫಿ ಒಬ್ಬರು ಕುಡಿತಾರೆ. ಮತ್ತು ನಮಗೆ ಅಂತ ಅಂದ್ಕೊಂಡು, ನನಗೆ ಮಕ್ಕಳಿಗೆ ಅಂತ ಅಂದ್ಕೊಂಡು ನಾನು ಡೆಟಾಕ್ಸ್ ಡ್ರಿಂಕ್ಸ್ನ ನಾನು ಮಾಡ್ಕೋತಿದ್ದೀನಿ. ಅದೇನಪ್ಪ ಅಂತ ಅಂದರೆ ಕ್ಯಾರೆಟು, ಬೀಟ್ರೂಟು ಮತ್ತು ಆ್ಯಪಲ್ಲು ಮತ್ತು ಬೆಟ್ಟದ ನೆಲ್ಲಿಕಾಯಿನ ನೀರು ಹಾಕೊಂಡು ರುಬ್ಕೊಂಡು ನೀವು ಸೋಸ್ಕೊಂಡಾದ್ರು ಕುಡಿಬೋದು, ಅದಿಲ್ಲ ಅಂತ ಅಂದರೆ ಹಾಗೆ ಆದರೂ ಕುಡಿಬೋದು. ಮೂರು ಜನಕ್ಕೂ ಹಾಕ್ಕೊಂಡು ಕುಡಿದ್ದಿದ್ದಾಯಿತು ನಾನು ನನ್ನ ಮಕ್ಳುನು. ಮತ್ತು ಈಗ ಮೆಂತ್ಯ ಸೊಪ್ಪಿನ ಪಲಾವ್ ಮಾಡೋಣ ಅಂತ ಅಂದ್ಕೊಂಡು ಇದಕ್ಕೇನಪ್ಪ ಬೇಕು ಅಂತಂದರೆ ಕಾಯಿ, ಅರಿಶಿನ ಪುಡಿ, ಶುಂಠಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಪಲಾವ್ ಎಲೆ, ಮರಾಠಿ ಮೊಗ್ಗು, ಅನಾನಸ್ ಹೂವು, ಚಕ್ಕೆ, ಲವಂಗ ಇಷ್ಟನ್ನು ಹಾಕ್ಕೊಂಡು ನಾವು ರುಬ್ಕೋಬೇಕಾಗುತ್ತೆ. ಮತ್ತು ಈ ಒಂದು ಕಡೆ ಈರುಳ್ಳಿ, ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿನ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ, ಮತ್ತು ಮೆಂತ್ಯ ಸೊಪ್ಪು ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ತೊಗರಿಕಾಳು ಸೀಸನ್ ಆಗಿರೋದ್ರಿಂದ ನಾನು ತೊಗರಿಕಾಳು, ಬಟಾಣಿ ಬದಲು ತೊಗರಿಕಾಳು ಬಳಸ್ತಾ ಇದ್ದೀನಿ. ಮತ್ತು ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಅದು ಕಂದು ಬಣ್ಣ ಬರೋವರೆಗೂ ಹುರ್ಕೋಬೇಕಾಗುತ್ತೆ ಈರುಳ್ಳಿನ. ಮತ್ತು ಏನಪ್ಪ ಅಂತಂದರೆ ಮೆಂತ್ಯ ಸೊಪ್ಪಿನ ಪಲಾವ್ ಮಾಡಿ ತುಂಬ ದಿನ ಆಗಿತ್ತು ನಾನು. ತುಂಬ ಚೆನ್ನಾಗಿರುತ್ತೆ ಬಾತು ಮೆಂತ್ಯ ಸೊಪ್ಪಿನ ಪಲಾವು. ಹುರ್ಕೊಂಡಿದ್ದಾದಮೇಲೆ ಟೊಮೊಟೊ ಹಾಕೋಬೇಕು ನಾವು. ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ, ಸಾರಿ, ನೀವು ಈರುಳ್ಳಿ ಜೊತೆಗೇ ಮೆಂತ್ಯ ಸೊಪ್ಪು ಹಾಕ್ಕೊಂಡು ಹುರ್ಕೊಳ್ಳಿ. ಟೊಮೊಟೊ ಲಾಸ್ಟಿಗೆ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಮಿಸ್ಸಾಗಿ ಟೊಮೊಟೊ ಹಾಕ್ಕೊಂಡ್ಬಿಟ್ಟೆ. ಟೊಮೊಟೊ ಹಾಕ್ಕೊಂಡು ಹುರಿತಾ ಇದ್ದೀನಿ, ಪರವಾಗಿಲ್ಲ, ಏನಾಗಿರಲ್ಲ. ನೀವು ಮಾಡೋದಿದ್ರೆ ಟೊಮೊಟೊಗಿಂತ ಫಸ್ಟು ಮೆಂತ್ಯ ಸೊಪ್ಪನ್ನ ಹಾಕ್ಕೊಂಡು ಹುರ್ಕೊಳ್ಳಿ. ಚೆನ್ನಾಗಿ ಹುರ್ಕೋಬೇಕು. ಟೊಮೊಟೊನೂ ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾನೀಗ ಮೆಂತ್ಯ ಸೊಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮೆಂತ್ಯ ಸೊಪ್ಪು ಆ್ಯಡ್ ಮಾಡಿಕೊಂಡು ಅದನ್ನ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಸ್ವಲ್ಪ ಎಲ್ಲ ಬಾಡೋವರೆಗೂ, ಅದು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಸ್ವಲ್ಪ ಹುರ್ಕೋಬೇಕಾಗುತ್ತೆ. ಹುರ್ಕೊಂಡಿದ್ದಾದಮೇಲೆ ಇದಕ್ಕೆ ನಾವು ತೊಗರಿಕಾಳನ್ನ ಸೇರಿಸ್ಕೋಬೇಕು. ತೊಗರಿಕಾಳು ಹಾಕ್ಕೊಂಡು ಕೂಡ ಚೆನ್ನಾಗಿ ಹುರ್ಕೋಬೇಕು. ತೊಗರಿಕಾಳು ಹಾಕೊಂಡಿದ್ದು ಆದಮೇಲೆ ನಾವು ಇದು ಖಾರ ಆಡಿಸ್ಕೊಂಡಿರ್ತೀವಲ್ಲ ಅದು ಮತ್ತು ಆಲೂಗೆಡ್ಡೆ ಹೆಚ್ಕೊಂಡಿದ್ದೆ. ಆಲೂಗೆಡ್ಡೆನೂ ಸಹ ನಿಮ್ಗೆ ಎಷ್ಟು ಬೇಕು, ನಾನು ಎರಡು ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕು, ನಿಮ್ಮ ಮನೆಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡ್ರೆ ಆಗುತ್ತೆ. ಚೆನ್ನಾಗಿ ಮಸಾಲೆ, ಹಸಿ ಮಸಾಲೆ ಎಲ್ಲ ಖಾರ ಹಾಕಿ ರುಬ್ಬಿ ಹಾಕಿರ್ತೀವಲ್ಲ, ಅದೆಲ್ಲ ಸ್ವಲ್ಪ ಸ್ಮೆಲ್ಲೆಲ್ಲ ಹೋಗೋವರೆಗೂ ಸ್ವಲ್ಪ ಹುರ್ಕೊಂಡು ಮೇಲೆ ಎಣ್ಣೆ ತೇಲ್ತಾ ಇರುತ್ತೆ, ಅಲ್ಲಿವರೆಗೂ ನಾವು ಹುರ್ಕೋಬೇಕಾಗುತ್ತೆ.
ಅದಾದಮೇಲೆ ನಾನು ಅಕ್ಕಿ ಮೆಷರ್ಮೆಂಟ್ಗೆ ತಕ್ಕನಾಗಿ ನಾನು ನೀರನ್ನ ಹಾಕ್ಕೊಂಡಿದ್ದೀನಿ. 2 ಲೋಟಕ್ಕೆ 4 ಲೋಟ ನೀರು ಹಾಕ್ಕೊಂಡು ನಾನು ಒಂದು ಕಡೆ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಮತ್ತು ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು ಆ ಮಸಾಲೆ ಒಳಗೇನೆ. ಹುರ್ಕೊಂಡಿದ್ದಾದಮೇಲೆ ನಾವು ಬಿಸಿನೀರು ಕಾಯಿಸ್ಕೊಂಡು ಇಟ್ಕೊಂಡಿರ್ತೀವಲ್ವ, ಅದನ್ನು ಕೂಡ ಇದರೊಳಗೇನೆ ಹಾಕೋಬೇಕಾಗುತ್ತೆ. ಅಂದರೆ ಸ್ವಲ್ಪ ಬೇಗ ಆಗುತ್ತೆ, ಚೆನ್ನಾಗೂ ಇರುತ್ತೆ, ಅನ್ನ ಉದುದ್ರಾಗಿ ಚೆನ್ನಾಗಿರುತ್ತೆ. ಮತ್ತು ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಒಂದು ವಿಷಲ್ ಹೊಡಿಸ್ತೀನಿ ಅಷ್ಟೇ. ನಿಮ್ಗೆ ಮನೆಗೆ ಹೆಂಗೆ ಬೇಕೋ ಆ ಥರ ಮಾಡ್ಕೋಬೋದು. ಮೆಂತ್ಯ ಸೊಪ್ಪಿನ ಪಲಾವ್ ತಯಾರಾಯಿತು ನೋಡಿ, ಸಖತ್ತಾಗಿತ್ತು. ಈಗ ಇದ್ರ ಜೊತೆಗೆ ನಿಮಗೊಂದು ಕಲರ್ ಥೆರಪಿ ಟಿಪ್ಸ್ನ ನಾನು ಹೇಳ್ತೀನಿ.
ಹಾಯ್, ನಾನು ಮತ್ತೆ ನಿಮಗೊಂದು ಕಲರ್ ಥೆರಪಿ ಟಿಪ್ಸ್ನ ತಂದಿದ್ದೀನಿ. ಏನಪ್ಪ ಅಂತ ಅಂದರೆ, ಈಗ ಒಂದು ಮಾತು ಹೇಳಬೇಕು ನಾನು ನಿಮಗೆ. ಈಗ ಅವಾಗಿನ ಕಾಲದಲ್ಲೆಲ್ಲ ಏನು ಅಂತ ಅಂದರೆ ಎಲ್ಲ ನ್ಯಾಚುರಲಾಗಿ ಅಲ್ಲೇ ಬೆಳೀತಿದ್ರು. ಹಳ್ಳಿ ವಾತಾವರಣದಲ್ಲಾಗಿರ್ಬೋದು, ಸಿಟಿ ವಾತಾವರಣದಲ್ಲೂ ಬೆಳೀತಿತ್ತಿರಲಿಲ್ಲ. ಬಟ್ ಫ್ರಿಜ್ ಇರ್ತಿತ್ತಿರಲಿಲ್ಲ, ಆಗ ಫ್ರಿಜ್ ಇರಲಿಲ್ಲ. ಮತ್ತೇನಪ್ಪ ಅಂತಂದರೆ ಕಲ್ಲಲ್ಲಿ ಆಡಿಸ್ಬೇಕಿತ್ತು. ಹಾಗಾಗಿ ಹೆಲ್ತ್ ರಿಲೇಟೆಡಾಗಿ ಯಾವುದೇ ಥರ ಕಾಯಿಲೆ ಬರ್ತಿತ್ತಿರಲಿಲ್ಲ. ಆಮೇಲೆ ಹಳ್ಳಿ ಜೀವನ ಅಂತ ಅಂದ್ಕೊಂಡು ತಗೊಂಡಾಗ ಏನು ಅಂತಂದರೆ ಅವಾಗ ಏನಪ್ಪ ಅಂತಂದರೆ ಸ್ವಲ್ಪ ಅಂದರೆ ಊಟಕ್ಕೂ ಕೂಡ ತೊಂದರೆ ಇತ್ತು. ತೊಂದರೆ ಇದ್ದರೂ ಏನು ಅಂತ ಅಂದರೆ ಅಲ್ಲೇ ಬೆಳಿಬೇಕಿತ್ತು, ಅಲ್ಲೇ ತಿನ್ನಬೇಕಿತ್ತು ಅನ್ನುವಂಥದ್ದೇ ಇರ್ತಿತ್ತು. ಬಟ್ ಏನು ಅಂತ ಅಂದರೆ ಅವ್ರು ತಿಂತಿದ್ದೇ ಎರಡು ಊಟ. ಮಧ್ಯಾಹ್ನ ಅದು ಏನು ತಿಂಡಿ ಅಂತಲೂ ಇಲ್ಲ, ಅನ್ನ ಸಾಂಬಾರೇನೋ ಏನೋ ಪಾಪ ಅವ್ರ ಮನೇಲಿ ಏನಿರ್ತಿತ್ತು ಅದನ್ನ ಮಾಡ್ಕೊಳ್ತಿದ್ರು, ತಿಂತಿದ್ರು. 12 ಗಂಟೆ 1 ಗಂಟೆ ಅನ್ನಂಗೆ ಬೇರೆಯವ್ರದ್ದು ಬೇಡ, ನಮ್ಮ ಲೈಫ್ನ ನಾವು ತಗೋತೀವಿ. ಏನಪ್ಪ ಅಂತಂದರೆ ನಾನು ಮಾವಂಗೆ ಮದುವೆ ಆಗಿರೋದು. ನಮ್ಮ ಮಾವಂಗೆ ಮದುವೆ ಆಗಿರೋದ್ರಿಂದ ನಮ್ಮ ತಾತ ಅಜ್ಜಿ, ನಮ್ಮ ಅಮ್ಮನ ತಮ್ಮನೇ ನಾನು ಮದುವೆ ಆಗಿರೋದು. ನಮ್ಮ ತಾತ ಅಜ್ಜಿ ಏನಪ್ಪ ಅಂತಂದರೆ ಅವರು ಹಳ್ಳಿನೇ, ಹಳ್ಳಿ ಅವ್ರದ್ದು ಕೂಡ. ಅವ್ರು ಹೆಂಗೆ ಅಂತ ಅಂದರೆ ಅವರು ನಾಷ್ಟ ಏನು ತಿನ್ನಲ್ಲ, ಅವರು ಅಡುಗೆ ಮಾಡಬೇಕಿತ್ತು. ಇಲ್ಲ ಅಂತಂದರೆ ರಾತ್ರಿ ಸಾಂಬಾರಿದ್ದರೆ ಅದಕ್ಕೆ ಅನ್ನ ಮಾಡ್ಬಿಟ್ಟು ಕೊಟ್ಬಿಟ್ರೆ ಸಾಕು, ತೃಪ್ತಿಯಿಂದ ತಿನ್ಕೊಳ್ಳೋರು ಒಂದು ಊಟ. ಅದು ಏನು ಅಂತಂದರೆ 12 ಗಂಟೆ, 12:30, 1 ಗಂಟೆ ಹಿಂಗೆ ತಿಂತಿದ್ರು. ಮತ್ತೇನಪ್ಪ ಅಂತಂದರೆ ರಾತ್ರಿ ಊಟ ಮಾತ್ರ ಅವ್ರಿಗೆ ಬೆಳಗ್ಗೆ ಮುದ್ದೆ ಇಲ್ಲದೆ ಇದ್ರೂ ಪರವಾಗಿಲ್ಲ, ನೈಟಂತೂ ಮುದ್ದೆ ಇರಬೇಕಿತ್ತು. ಮುದ್ದೆನೂ ಅದು 8 ಗಂಟೆ ಅಷ್ಟೊತ್ತಿಗೆ, 8 7:30 ಅವರ ದಿನಚರಿಲಿ ಏನು ಅಂತ ಅಂದರೆ 6:30 7 ಗಂಟೆಗೆಲ್ಲ ಮಾಡ್ತಿದ್ರು, ತಿನ್ಕೋತಿದ್ರು. ಬಟ್ ಏನು ಅಂತಂದರೆ ನಾವು ಬಂದಾಗ ಅಟ್ಲೀಸ್ಟ್ ಒಂದು 8 ಗಂಟೆ, 8 ಗಂಟೆ ಅಂದ್ಕೊಳ್ಳಿ, 8 ಗಂಟೆಗೆಲ್ಲ ತಿಂದು ಮನಿಕೋತಿದ್ರು. ಸೊ ಏನು ಅಂತಂದರೆ ಅವರ ಒಂದು ದಿನಚರಿ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತ ಅಂದರೆ ಅವರ ರೊಟೀನ್ ಆಗಿರಬಹುದು, ಅವರ ಏನೋ ಫಿಟ್ನೆಸ್ ಆಗು ಇರ್ತಿದ್ರು ಅವರು. ಸಣ್ಣಕ್ಕೆ ಇಲ್ಲಿ ಹಳ್ಳಿ ಈಗ ಆಗಿನ ಕಾಲದವರೆಲ್ಲ ನಮ್ಮ ಮನೆ ಮುಂದೆ ಎಲ್ಲ, ಈಗ ನಮ್ಮ ತಾತ ತೀರೋದ್ರು, ಬಟ್ ನಮ್ಮ ತಾತ ಕಡ್ಡಿ ಹಂಗೆ ಇರ್ತಿದ್ರು ಪಾಪ. ಅವ್ರು ಕಡ್ಡಿ ಹಂಗೆ ಒಂಥರ ಫುಲ್ ಹೆಲ್ದಿ ಆಗಿದ್ದರು. ಹಂಗಾಗಿ ಏನು ಅಂತಂದ್ರೆ ಇಲ್ಲಿ ಸುತ್ತಮುತ್ತನೂ ನೋಡ್ತಾ ಇರ್ತೀವಲ್ಲ, ನಾವು ಹಳ್ಳಿಲೇ ಇರೋದ್ರಿಂದ ಎಲ್ಲ ಆಗಿನ ಕಾಲದವ್ರನ್ನ ನೋಡಿದ್ರೆ ಹೊಟ್ಟೆ ಎಷ್ಟು ಸಣ್ಣ ಇರುತ್ತೆ, ಬಟ್ ಬಾಡಿನೂ ಸಣ್ಣ ಇರುತ್ತೆ. ಮತ್ತು ಯಾರು ಕೂಡ ಊಟ ಜಾಸ್ತಿ ಆಗಲಿ ಕಮ್ಮಿ ಆಗಿ ಹೊಟ್ಟೆದು ಇದಾಗೈತೆ, ಗ್ಯಾಸ್ಟ್ರಿಕ್ ಆಗೈತೆ, ಅದಾಗೈತೆ, ಇದಾಗೈತೆ ಅಂತ ಅಂದ್ಕೊಂಡು ಯಾರೂ ಕೂಡ ಏನೂ ಇಲ್ಲ. ಎಲ್ಲ ಏನೋ ನರಗಳ ವೀಕ್ನೆಸ್ಸಿಂದ ಏನೇನಾರು ಆಗಿರಬಹುದೇನೋ. ಬಟ್ ಏನು ಅಂತಂದರೆ ನಾನು ಹೇಳೋಕೆ ಬಂದಿರೋ ವಿಚಾರ ಏನು ಅಂತಂದರೆ ಗ್ಯಾಸ್ಟ್ರಿಕ್ ಬಗ್ಗೆನೇ. ಗ್ಯಾಸ್ಟ್ರಿಕ್ ಏನೇ ತಿನ್ನಲಿ ಏನೇ ಮಾಡಲಿ ಗ್ಯಾಸ್ಟ್ರಿಕ್ ಆಗ್ಬಿಡುತ್ತೆ ಇವತ್ತು. ಬಟ್ ಏನಪ್ಪ ಅಂತಂದರೆ ಅವರ ದಿನಚರಣೆ ತುಂಬ ಚೆನ್ನಾಗಿತ್ತು ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಬಟ್ ಇವತ್ತು ಏನಾಗಿದೆ ಅಂತ ಅಂದರೆ, ನೀವು ಕರೆಕ್ಟ್ ಟೈಮ್ಗೆ ಬೆಳಗ್ಗೆ 9 ಗಂಟೆಗೆ ತಿನ್ನಿ, ಮಧ್ಯಾಹ್ನನೂ ಊಟ ಮಾಡಿ, ಮತ್ತು ಸಂಜೆನೂ ಊಟ ಮಾಡಿ. ಬಟ್ ಏನು ಅಂತ ಅಂದರೆ, ಆವಾಗ ಎಷ್ಟೇ ಟೈಮಿಗೆ ತಿಂದರೂ ನಮ್ಮ ಆಹಾರ, ದಿನನಿತ್ಯದ ಆಹಾರದಲ್ಲಿ ಏನಾಗಿರುತ್ತೆ ಎಲ್ಲ ಕೂಡ ಕೆಮಿಕಲ್ ಯೂಸ್ ಮಾಡಿ ಮಾಡೋದ್ರಿಂದ ಏನು ಅಂತಂದರೆ ನಮ್ಗೆ ಗ್ಯಾಸ್ಟ್ರಿಕ್ ಅನ್ನುವಂಥದ್ದು ಸಾಮಾನ್ಯವಾಗಿ ಕಂಡೇ ಕಾಣುತ್ತೆ ಅಲ್ವಾ. ಬಟ್ ಏನು ಅಂತಂದರೆ ಒಂದು ಅರ್ಧ ಗಂಟೆ ನಾವು ತಿಂತಿದ್ದ ಟೈಮಿಂದ ಅರ್ಧ ಗಂಟೆ ಹೆಚ್ಚು ಕಮ್ಮಿ ತಿಂದ್ರೂ ನಮ್ಗೆ ಇವತ್ತು ಗ್ಯಾಸ್ಟ್ರಿಕ್ ಅನ್ನುವಂಥದ್ದು ಕಾಣಿಸ್ಕೊಳ್ಳುತ್ತೆ. ಆಗಿದ್ದಾಗ ನಾವೇನು ಮಾಡಬೇಕಪ್ಪ ಅಂತ ಅಂದ್ಕೊಂಡು ನಾವು ಏನು ಮಾಡೋಕ್ಕಾಗುತ್ತೆ? ಯಾಕಂತಂದರೆ ಈ ಜನ್ರೇಷನ್ಗೆ ನಾವು ಕೂಡ ಅಡ್ಜಸ್ಟ್ ಆಗಲೇಬೇಕು, ವಿಧಿ ಇಲ್ಲ. ಜನ್ರೇಷನ್ಗಾಗಿರ್ಬೋದು, ಜನ್ರೇಷನ್ಗಾಗಿರ್ಬೋದು ಅಥವಾ ಈ ಫುಡ್ ರೋಟೀನ್ಗಾಗಿರ್ಬಹುದು, ನಾವೇನು ಮಾಡೋಕ್ಕಾಗಲ್ಲ. ಹಂಗಿದ್ದಾಗ ನಾವು ಏನು ಮಾಡೋಕ್ಕಾಗಲ್ಲ. ಗ್ಯಾಸ್ಟ್ರಿಕ್ ಅಂತ ಅಂದ್ಕೊಂಡು ಬಂದ್ರೂ ನಾವು ಹೋಗಲೇಬೇಕು ಆಸ್ಪತ್ರೆಗೆ ಅಲ್ವಾ? ಆಸ್ಪತ್ರೆಗೆ ಹೋಗೋದ್ರೆ ಏನು ಕೊಡ್ತಾರೆ? ಮಾಮೂಲಿ ಮಾತ್ರೆ ಕೊಡ್ತಾರೆ, ನಾವು ತಗೋತೀವಿ. ಅದರಿಂದ ಮತ್ತಷ್ಟು ಗ್ಯಾಸ್ಟ್ರಿಕ್, ಮತ್ತಷ್ಟು ಎದೆ ಉರಿ, ಅದು ಇದು ಅಂತ ಅಂದ್ಕೊಂಡು ಆಗ್ತಾ ಇರುತ್ತೆ. ಮತ್ತು ಇನ್ನೊಂದು ನಿಮಗೆ ಇನ್ನೊಂದು ಹೇಳ್ತೀನಿ ನಿಮಗೆ. ಏನಪ್ಪ ಅಂತಂದರೆ, ನನ್ನದೇ ಒಂದು ಘಟನೆ. 2 ಇಯರ್ ಆಯಿತು. 2 ಇಯರ್ ಇದು ಎರಡನೇ ವರ್ಷದಲ್ಲಿ ಏನಾಯಿತು ಅಂತ ಅನ್ಕೊಂಡಂದರೆ, ಸುಮ್ಮನೆ ಇದ್ದಕ್ಕಿದ್ದಂಗೆ ನನಗೆ ಗ್ಯಾಸ್ಟ್ರಿಕ್ ಥರ ಆಗ್ಬಿಡ್ತು. ಗ್ಯಾಸ್ಟ್ರಿಕ್ ಅಂತ ಅಂದರೆ ಅದು ಅಂತಿಂಥ ಗ್ಯಾಸ್ಟ್ರಿಕ್ ಅಲ್ಲ. ಇವತ್ತು ನೆನೆಸ್ಕೊಂಡ್ರು ಯಪ್ಪಾ ಅಂತ ಅನ್ನೋ ಮಟ್ಟಿಗೆ ಸ್ವಲ್ಪ ಏನಾದ್ರು ಗ್ಯಾಸ್ಟ್ರಿಕ್ ಆದ್ರೂ ಇಲ್ಲ ಆ ಥರ ಆಗ್ಬಿಡುತ್ತಪ್ಪ ಅನ್ನೋ ಒಂದು ಯೋಚನೆ ಇದೆ. ಬಟ್ ಏನು ಅಂತಂದರೆ ಕಲರ್ ಥೆರಪಿ ನನ್ನ ಜೊತೆ ಇದೆ. ಹಂಗಾಗಿ ನಾನು ಇವತ್ತು ಯಾವುದಕ್ಕೂ ಹೆದರಲ್ಲ, ನಾನು ತುಂಬ ಧೈರ್ಯವಾಗಿದ್ದೀನಿ ಇವತ್ತು ಅಂತ. ಗ್ಯಾಸ್ಟ್ರಿಕ್ ಅಂತ ಅಲ್ಲ, ಬೇರೆ ಯಾವುದೇ ಥರ ಕಾಯಿಲೆ ಬಂದರೂ ನಾನು ಬಗೆಹರಿಸ್ಕೊಳ್ಳೋದನ್ನು ನಾನು ಇವತ್ತು ಕಂಡಿದ್ದೀನಿ. ಅದು ಆ ಶಕ್ತಿ ನನಗೆ ದೇವ್ರು ಕೊಟ್ಟಿದ್ದಾನೆ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ, ಅದು ಏನು ಘಟನೆ ಅಂತಂದರೆ, ನಂಗೆ ತುಂಬ ಗ್ಯಾಸ್ಟ್ರಿಕ್ ಆಗಿತ್ತು. ತುಂಬ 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 ಅಂದರೆ ಹೊಟ್ಟೆ ಫುಲ್ ಇಷ್ಟು ದಪ್ಪ, ಒಳ್ಳೆ ಪ್ರೆಗ್ನೆಂಟ್ ಲೇಡಿ ಕಂಡಂಗೆ ಕಾಣಿಸ್ತಿದ್ದೀನಿ ನಾನು. ಆ ಪ್ರೆಗ್ನೆಂಟ್ ಲೇಡಿ ಕಂಡಂಗೆ ಕಾಣಿಸ್ತಿದ್ದೀನಿ. ಮತ್ತು ಏನಪ್ಪ ಅಂತ ಅಂದರೆ, ಗ್ಯಾಸ್ಟ್ರಿಕ್ ಜೊತೆ ನನಗೇನು ಅಂತ ಅಂದರೆ BP ಕೂಡ ಜಾಸ್ತಿ ಆಗಿದೆ. BP ಯಾಕಪ್ಪ ಜಾಸ್ತಿ ಆಯಿತು, ಇಷ್ಟು ಚಿಕ್ಕ ಏಜ್ಗೆ ಯಾಕೆ BP ಜಾಸ್ತಿ ಆಗುತ್ತೆ ಅಂತ ಯೋಚನೆ ಮಾಡ್ತಿದ್ರಲ್ವ? ಅಥವಾ BP ಇದೆಯಾ ಅವ್ರಿಗೇನಾದ್ರು? BP ಗಿಪಿ ಅಂತ ಏನೂ ಇಲ್ಲ. ಬಟ್ ಏನು ಅಂತಂದರೆ BP ಜಾಸ್ತಿ ಆಗಿತ್ತು. ನಂಗೆ ಹಿಂಗೆ ಗ್ಯಾಸ್ಟ್ರಿಕ್ ಇತ್ತು. ಗ್ಯಾಸ್ಟ್ರಿಕ್ಕಲ್ಲಿ ಆಸ್ಪತ್ರೆಗೆ ಹೋದೆ, ಗ್ಯಾಸ್ಟ್ರಿಕ್ ಹಿಂಗೆ ಆಗೈತಲ್ಲ. ಆಮೇಲೆ ಏನು ಅಂದರೆ ಗ್ಯಾಸ್ಟ್ರಿಕ್ಕಿಂದ ಹೆವಿ ಗ್ಯಾಸ್ಟ್ರಿಕ್ BP ಜಾಸ್ತಿ ಆಗಿರೋದನ್ನ ನಾವು ನೋಡ್ಕೊಳ್ದೇ ಇರೋ ಕಾರಣದಿಂದ ನಮಗೆ ಏನು ಅಂತಂದರೆ ಫುಲ್ಲು ಹೆಡೇಕ್, ತಲೆನೋವು ತುಂಬ ಅಂತಂದರೆ ತುಂಬ ಹೆಡ್ಡೇಕ್ ಇತ್ತು. ಮತ್ತೇನು ಅಂದ್ಕೊಂಡ್ರೆ ಫುಲ್ ಬಾಡಿಲೆಲ್ಲ ನೀರು ತುಂಬ್ಕೊಳಂಗಾಗಿ ಅಯ್ಯೋ ಹೇಳೋಕ್ಕೆ ಆಗಲ್ಲ, ಆ ಥರ ಕಾಲೆಲ್ಲ ಪ್ರೆಗ್ನೆಂಟ್ ಲೇಡೀಸ್ಗೆ ಊದ್ಕೊಂಡಿರುತ್ತೆ ನೋಡಿ, ಒಂದೊಂದು ಸಾರಿ ದಿನ ತುಂಬಿದ ಲೇಡೀಸ್ಗೆಲ್ಲ ಊದ್ಕೊಂಡಿರುತ್ತೆ ನೋಡಿ, ಆ ಟೈಪಲ್ಲಿ ನನಗಾಗಿತ್ತು. ಡಾಕ್ಟ್ರ್ ಹತ್ರ ಹೋದ್ವಿ. ಡಾಕ್ಟ್ರು ಗ್ಯಾಸ್ಟ್ರಿಕ್ಕಿಗೆ ಪಾಪ ಅವ್ರು ಕೊಟ್ಟರು, ಅವ್ರದ್ದೇನೂ ತಪ್ಪಿಲ್ಲ. ಅವ್ರೇನು ಅಂತಂದರೆ ಅವ್ರದ್ದೊಂದೇ ತಪ್ಪು ಏನು ಅಂತಂದರೆ ಅವ್ರು BP check ಮಾಡಲಿಲ್ಲ ಫಸ್ಟು. BP check ಮಾಡಿಲ್ಲ ಅಂತಂದರೆ ಅವರು ನಮಗೆ ಫ್ಯಾಮಿಲಿ ಡಾಕ್ಟ್ರ್ ಥರನೇ ಆಗಿರೋರು. ಶ್ರೀರಂಗಪಟ್ಟಣದಲ್ಲಿದ್ದಾರೆ ಅವರು, ತುಂಬ ಒಳ್ಳೆ ಡಾಕ್ಟ್ರು ಕೂಡ. ಅವರು ಇವತ್ತು ನಮ್ಮ ಜೊತೆಗಿಲ್ಲ, ಅವರು ತೀರೋದ್ರು. ಅವ್ರ ಆತ್ಮಕ್ಕೆ ದೇವ್ರು ಶಾಂತಿ ನೀಡಲಿ. ಒಟ್ಟಿನಲ್ಲಿ ಅವ್ರು ತುಂಬಾ ತುಂಬಾ ಆಯುರ್ವೇದಿಕ್ ಡಾಕ್ಟ್ರು ಅವರು, ನಮಗೆ ತುಂಬ ಫ್ಯಾಮಿಲಿ ಡಾಕ್ಟ್ರು, ನಮ್ಮ ಫ್ಯಾಮಿಲೀಸ್ಗೆಲ್ಲ ತುಂಬ ಅಚ್ಚುಮೆಚ್ಚಾಗಿದ್ರು ಅವರು. ಬಟ್ ಇವತ್ತಿಲ್ಲ ಅವರು. ಅವ್ರ ಆತ್ಮಕ್ಕೆ ದೇವ್ರು ಶಾಂತಿ ನೀಡಲಿ. ಮತ್ತು ಏನಪ್ಪ ಅಂತಂದರೆ ಆ ಡಾಕ್ಟ್ರು ನನಗೆ ಗ್ಯಾಸ್ಟ್ರಿಕ್ಕು ಕೊಟ್ಟರು. ಅದೇನು ಅಂತಂದರೆ ನಂಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಹೋಗೋಕ್ಕೆ ಎರಡೆರಡು ಥರ ಪ್ರಾಬ್ಲಮ್ ಆಗಿದೆಯಲ್ಲ ನನಗೆ, ಹೈ BPನೂ ಕೂಡ ಆಗಿಬಿಟ್ಟಿದೆ. ಆಗೇನು ಏನಾಯಿತು ಅಂತ ಅಂದ್ಕೊಂಡ್ರೆ ಗ್ಯಾಸ್ಟ್ರಿಕ್ ಆಯಿತು. ಗ್ಯಾಸ್ಟ್ರಿಕ್ಕಿಂದ ಏನಾಯಿತು ಅಂತ ಅಂದರೆ, ಸಾರಿ, ಗ್ಯಾಸ್ಟ್ರಿಕ್ಕು ಕಮ್ಮಿ ಆಗ್ತಿದೆ ಅಂತಲೂ ಇಲ್ಲ, ಮತ್ತು ನನಗೇನೂ ರಿಕವರಿ ಆಯ್ತಿದೆ ಅಂತಲೂ ಇಲ್ಲ. ಅವರು ನಾವು ಒಂದಿನ ಬಿಟ್ಟು ಒಂದಿನ ಹೋಗ್ತಾನೆ ಇದ್ದೀವಿ, ಬಟ್ ಆಗ್ತಾನೇ ಇಲ್ಲ. ಆಗ ಹಿಂಗೆ ಒಂದು ಸತಿ ಆಯಿತು. ಇನ್ನೊಂದು ಸತಿ ಹೋದಾಗ ಅವರು BP check ಮಾಡಿದ್ರು, ಹೆಂಗಾರ ಅಲ್ಲಿ ನೋಡೋಣ ಅಂತ ಅಂದ್ಕೊಂಡು. BP ನೋಡಿದ್ರೆ 180 200 ಹತ್ತತ್ರ ಇದೆ. ಅವ್ರಿಗೆ ಶಾಕು, ಕೈ ಕಾಲೆಲ್ಲ ಬೇರೆ ಹಿಂಗೆ ಊದ್ಕೊಂಡಿದೆ. ಸರ್ ಹಿಂಗೆ ಆಗೈತೆ, ಏನು ಮಾಡೋದು ಸರ್, ಕೈ ಕಾಲೆಲ್ಲ ಹಿಂಗೆ ಊದ್ಕೊಂಡೈತಲ್ಲ, ಅಲ್ಲ ಗ್ಯಾಸ್ಟ್ರಿಕ್ ಆದರೆ ಹಿಂಗೆ ಹಂಗೆ ಆಗುತ್ತಾ ಅಂತ ಅನ್ಕೊಂಡು ಅಂದಾಗ ಚೆಕ್ ಮಾಡ್ತಾರೆ, BP ಅಷ್ಟಾಗಿದೆ. ಅವ್ರಿಗೆ ಶಾಕು, ಅಯ್ಯೋ BP ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ಹಿಂಗಾಗಿದೆ ಕಣಮ್ಮ, ನಾವು ಅಬ್ಸರ್ವ್ ಮಾಡಿಲ್ಲ. ಯಾಕಂತಂದರೆ ನಿಮ್ಗೆ ಇಷ್ಟು ಚಿಕ್ಕ ಏಜ್ ಅಲ್ವಾ, ಏನಕ್ಕೆ ಜಾಸ್ತಿ ಆಗುತ್ತೆ, ನೀವಂತಂದರೆ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅಂತಂದು ಆಮೇಲೆ ಎದೆಲ್ಲ ಉರಿ ಹೇಗೆ ಬರುತ್ತೆ, ಹಂಗೆ ಹಿಂಗೆ ಉಸಿರಾಟದ ಸಮಸ್ಯೆ, ಉಸಿರಾಡೋಕೆ ಆಯ್ತಿರ್ಲಿಲ್ಲ ಫ್ರೆಂಡ್ಸ್ ನನಗೆ. ಸುಮಾರು 15 ಡೇಸು ನಾನು ಅದರಿಂದ ಇದು ಮಾಡಿದ್ದು. 15 ಡೇಸ್ ಅಲ್ಲ, ಹತ್ತತ್ರ ಒಂದು ತಿಂಗಳು ಅಂತಲೇ ಅನ್ಕೋಬಹುದು. ಅದರಿಂದ ಒದ್ದಾಡಿದ್ದೀನಿ ನಾನು. ಆಗ BP check ಮಾಡಿ BPಗೆಲ್ಲ BP control ಆಗಂಗೆ ಮಾತ್ರೆ ಕೊಟ್ಟು, ಗ್ಯಾಸ್ಟ್ರಿಕ್ ಕಮ್ಮಿ ಆಗಂಗೂ ಮಾತ್ರೆ ಕೊಟ್ಟು, ನನಗೆ ಇಂಜೆಕ್ಷನ್ ಮಾಡಿ ಎಲ್ಲ, ಅಂದರೆ ಮಾತ್ರೆ ಸ್ವಲ್ಪ ಕಮ್ಮಿನೇ, ಇಂಜೆಕ್ಷನ್ ಚೆನ್ನಾಗಿರೋ ಇಂಜೆಕ್ಷನ್ ಕೊಡ್ತಿದ್ರು ಅವರು. ಅದರಿಂದ ಕಮ್ಮಿ ಆಗ್ತಾ ಬರ್ತಿತ್ತು, ನಮ್ಗೆ ಕಮ್ಮಿ ಆಗ್ತಾ ಬಂತು. ಅದು ಅವರು ತುಂಬಾ ಬೇಗನೆ ರಿಕವರ್ ಆದೆ. ಬಟ್ ಅದನ್ನೇ ನಾನು ಹೇಳ್ತೀನಿ, ಇವತ್ತು ಅದೇ ಥರ ಇವತ್ತು ಆಗ ನನಗೆ ಈ ಮೆಡಿಸನ್ ಏನಾದರೂ ಗೊತ್ತಿದ್ದರೆ ನಾನು ಅಷ್ಟು ಇಂಜೆಕ್ಷನ್ನು ಚುಚ್ಚಿಸ್ಕೋಬೇಕಾಗಿರಲ್ಲ, ಮಾತ್ರೆ ನುಂಗಬೇಕಾಗಿರಲ್ಲ, ಅಷ್ಟು ಸಫರ್ ಅದೆಲ್ಲದಕ್ಕಿಂತ ಹೆಚ್ಚಾಗಿ ತುಂಬ ಸಫರ್ ಪಟ್ಟಿದ್ದೀನಿ ನಾನು. ತುಂಬ ಅಂತ ಅಂದರೆ ಅಯ್ಯೋ ನಾನು ಎಲ್ಲಿ ಸತ್ತೋಯ್ತೀನಪ್ಪ ಅಂತ ಅನ್ನೋ ರೀತಿ.
ನಾನೇನಾದ್ರು ಸತ್ತೋಗ್ತೀನ ಏನಾರು ಹಿಂಗೆ ಆಗ್ಬಿಟ್ಟು ನನಗೆ ಯಾಕೆ ಹಿಂಗೆ ಹುಷಾರಾಗ್ತಿಲ್ಲ ಅಂತ ಅನ್ನೋದೇ ಜಾಸ್ತಿ ಭಯ ಆಗ್ಬಿಟ್ಟಿತ್ತು ನನಗೆ, ಹಂಗೆ ಆಗೋಗಿತ್ತು. ಓಕೆ, ಸಾರಿ, ಜಾಸ್ತಿ ಲೆಂತಿ ಆಗೋಯ್ತು ವೀಡಿಯೋ. ನಾನು ಪರಿಹಾರ ಹೇಳ್ತೀನಿ. ಗ್ಯಾಸ್ಟ್ರಿಕ್ನ ಹೇಗೆ ಪರಿಹಾರ ಮಾಡ್ಕೋಬೋದು ನಾವು ಕಲರ್ ಥೆರಪಿ ಅಂತ ಅಂದರೆ ಏನಪ್ಪ ಅಂತಂದರೆ, ಇದು ನಾನು ಬೇರೆಯವ್ರಿಗೆ ಹೇಳಿರೋದಾಗಿರ್ಬೋದು, ಬೇರೆಯವ್ರ ಮಾತು ಕೇಳಿರೋದಾಗಿರ್ಬೋದು. ನಾನು ಕೂಡ ಕಲರ್ ಥೆರಪಿ ನಿಮಗೆಲ್ಲ ಗೊತ್ತಿತ್ತು, ನೀವೇ ಹಿಂಗೆ ಕಲರ್ ಥೆರಪಿನ ಹೋಗೋದು ಬಣ್ಣ ಬಳ್ಕೊಬಿಟ್ರೆ ಹೋಗ್ಬಿಡುತ್ತಾ ಅಂತ ಅಂತ ನಾನು ಕೂಡ ಡೌಟ್ ಪಟ್ಟಿದ್ದೀನಿ. ಬಟ್ ಒಂದು ಸತಿ ನಾವು ಟ್ರೈ ಮಾಡಬೇಕು ಎಲ್ಲನೂ. ಹೋಗಿ ಆಸ್ಪತ್ರೆಗೆ ಸುರಿಯೋದಕ್ಕಿಂತ ಒಂದು ಸ್ಕೆಚ್ ಪೆನ್ನಿಂದ ನಮ್ಗೆ ಹೋಗುತ್ತೆ, ಹುಷಾರಾಗ್ತೀವಿ ಅಂತಂದರೆ ನಾವು ಖಂಡಿತ ಟ್ರೈ ಮಾಡಬೇಕು. ಏನಪ್ಪ ಅಂತಂದರೆ, ಗ್ಯಾಸ್ಟ್ರಿಕ್ಗೆ ಈ ಮಧ್ಯಭಾಗ ಇರುತ್ತೆ ನೋಡಿ ಹ್ಯಾಂಡಲ್ಲಿ, ಅದನ್ನ ಒಂದು 15 to 20 times ಹಿಂಗೆ ಪ್ರೆಸ್ ಮಾಡಬೇಕು, ಸ್ವಲ್ಪ ಹಿಂಗೆ, ಓಕೆನಾ? ಪ್ರೆಸ್ ಮಾಡಿ ಇಲ್ಲಿಗೆ ಗ್ರೀನ್ ಕಲರ್ನ ನಾವು ಹಾಕ್ಕೊಳ್ಳೋದ್ರಿಂದ ನಮ್ಮ ಗ್ಯಾಸ್ಟ್ರಿಕ್ ಕಂಟ್ರೋಲ್ ಆಗುತ್ತೆ, ಎದೆ ಉರಿ ಕಂಟ್ರೋಲ್ ಆಗುತ್ತೆ, ತೇಗು ಕಂಟ್ರೋಲ್ ಆಗುತ್ತೆ. ಕಂಟ್ರೋಲ್ ಏನು, ಅದನ್ನ ನಾವು ಡೈಲಿ ಅಂದರೆ ಪ್ರೆಸ್ ಮಾತ್ರ 2 ಡೇಸ್ಗೆ ಒಂದು ಸತಿ ಪ್ರೆಸ್ ಮಾಡಿ. ಕಲರ್ ಮಾತ್ರ ನಿಮಗೆ ಗ್ಯಾಸ್ಟ್ರಿಕ್ ಎಷ್ಟು ದಿನ ಇರುತ್ತೆ ಅಷ್ಟು ದಿನಗಳವರೆಗೂ ನೀವು ಗ್ರೀನ್ ಕಲರ್ ಹಾಕಿ. ಪ್ರೆಸ್ ಮಾತ್ರ ನೀವು ಚೆನ್ನಾಗೇ ಮಾಡಿ, ಒಂದು 2 ಡೇಸ್ 3 ಡೇಸ್ಗೆ ಒಂದು ಸತಿ ಮಾಡಿ ಸಾಕು. ಹಾಗೆ ಇವತ್ತು ಹೋಗುತ್ತೆ, ನೀವು ಮಾಡಿ ಟ್ರೈ ಮಾಡಿ ನೋಡಿ ಅದನ್ನು. ಅಂದರೆ ಒಂದೇ ದಿನಕ್ಕೆ ನಮಗೆ ಯಾವುದು ಕೂಡ ನಮಗೆ ಪರಿಹಾರ ಸಿಗಲ್ಲ. ಮಾತ್ರೆಯಿಂದನೂ ಅಷ್ಟೇ ಅಲ್ವ, ಒಂದೇ ದಿನಕ್ಕೆ ನಮ್ಗೆ ಗ್ಯಾಸ್ಟ್ರಿಕ್ ಹೊರಟೋಗುತ್ತಾ? ನಾನು ತಿಂಗಳು ತಿಂಗಳು ಕಷ್ಟಪಟ್ಟಿದ್ದೀನಿ, 5-6 ಸಾವಿರ ರೂಪಾಯಿ ದುಡ್ಡು ಖರ್ಚು ಮಾಡಿದ್ದೀನಿ ನಾನು ಅಲ್ವಾ? ಅದಕ್ಕಿಂತ ಇದು ನಮಗೆ ಸ್ಕೆಚ್ ಪೆನ್ನು ಏನು 10 ರೂಪಾಯಿಗೆಲ್ಲ ಸಿಗುತ್ತೆ ಇವತ್ತು. ಕಮ್ಮಿ ಅಂತ ಅಂದ್ಕೊಂಡ್ರೆ 10 ರೂಪಾಯಿಗೆಲ್ಲ ಸ್ಕೆಚ್ ಪೆನ್ ಸಿಗುತ್ತೆ ನನಗೆ. ಒಂದು ಸತಿ ಟ್ರೈ ಮಾಡೋದ್ರಿಂದ ನಮಗೇನೂ ಇದಿಲ್ಲ. ಯಾಕಂತಂದರೆ ನೈಸರ್ಗಿಕದತ್ತವಾಗಿ ನಮಗೆ ಕಲರ್ಸ್ ಅಂತಂದರೆ ನಿಮ್ಗೆ ಅನ್ನಿಸ್ಬೋದು, ಕಲರ್ಸ್ ಅಂತಂದರೆ ಏನು, ನಮ್ಮ ನೈಸರ್ಗಿಕದತ್ತವಾಗಿ ಏನು ಸಿಗುತ್ತೆ ಅದೇ ಕಲರ್ಸು. ಈಗ 7 ಬಣ್ಣ, ಒಂದು ಕಾಮನಬಿಲ್ಲಾಗಿರ್ಬೋದು, ಬಣ್ಣಗಳಿಂದನೇ ತಯಾರಾಗಿರುತ್ತಲ್ವ ಅದು. ಸೊ ಹಾಗಾಗಿ ನಮ್ಮ ಜೀವನನ ನಾವು ಕಲರ್ಫುಲ್ಲಾಗಿ ತಂದ್ಕೋಬೇಕು ಅಂತಂದರೆ ಕಲರ್ಸ್ನಿಂದ ನಾವು ಪರಿಹಾರನ ಪಡ್ಕೋಬೇಕು. ನೋಡಿ ಫ್ರೆಂಡ್ಸ್, ನನ್ನ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ, ಚೆನ್ನಾಗಿ ನಿಮಗೆ ಖುಷಿಯಾಗಿದ್ದರೆ ನೀವು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. ಮತ್ತೇನು ಅಂತಂದರೆ ನನ್ನ ವಿಡಿಯೋ ಚೆನ್ನಾಗಿ ಇಷ್ಟ ಆಗಿದರೆ ನೀವು ಒಂದು ಲೈಕ್ನ ಮಾಡಿ, ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much ನನ್ನ ವೀಡಿಯೋನ ವಾಚ್ ಮಾಡ್ತಿರೋದಕ್ಕೆ. Thank you.